Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಲೈಕ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಅಜ್ಜಿ ಎಲ್ಲರೂ ಕೂಡ ಹಾಲಲ್ಲಿ ಕೂತಿರ್ತಾರೆ. ಆಗ ಅಪೇಕ್ಷಾ ಅವರು ಬಳೆಗಳನ್ನ ತಂದಿರ್ತಾರೆ, ಹಾಗೆ ಅಜ್ಜಿಯವರು ಬಳೆಗಳನ್ನ ತಂದಿರ್ತಾರೆ. ಈ ಅಪೇಕ್ಷಾ ಅಜ್ಜಿ, ನಿಮಗೆ ಬುದ್ಧಿ ಇಲ್ವಾ? ಈ ಟೀ ಅಂಗಡಿಗೆ ಬಳೆಗಳನ್ನ ಕೊಡೋಕ್ಕೆ ಹೋಗ್ತಾ ಇದ್ದೀರಾ ನೀವು, ಏನಾಗಿದೆ ನಿಮಗೆ, ಯಾಕೆ ಈ ಥರ ಮಾಡ್ತಾಯಿದ್ದೀರಾ, ನಡ್ಕೋತಿದ್ದೀರಾ ಅಂತ ಹೇಳಿಬಿಟ್ಟು ಅವಳು ನಮಗೆ ನಮ್ಮ ಅಂಜು ಸ್ಥಾನಕ್ಕೆ ಬಂದು ಕೂತಿದ್ದಾಳೆ. ಅಂಜುಗೆ ತುಂಬ ಎಷ್ಟೊಂದು ಮೋಸ ಮಾಡಿದ್ದಾಳೆ, ಅನ್ಯಾಯ ಅನ್ಯಾಯ ಆಯಿತು. ಅವಳು ಎಂಗೇಜ್ಮೆಂಟ್ ದಿನವೇ ಅವಳು ಜೊತೆ ಮದುವೆಯಾಗಿ ಬಂದವಳು ಅವಳು. ಅವಳನ್ನ ನೀವು ಇನ್ನೊಂದು ಇಷ್ಟೊಂದೆಲ್ಲ ತಲೆ ಮೇಲೆ ಕೂರಿಸ್ಕೊಳ್ಳೋದು ಬೇಕಾ ನಿಮಗೆ, ಕೂರಿಸ್ಕೊತಾ ಇದ್ದೀರಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ನಿಮಗೆ ಏನು ಅನ್ನಿಸ್ತಿಲ್ವಾ ಅಂದಾಗ ಅಪೇಕ್ಷೆ ಯಾರಿಗೆ ಯಾವಾಗ ಏನು ಕೊಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು, ನನಗೂ ಮನಸ್ಸಲ್ಲಿದೆ, ಹಾಗಂತ ನೀನೇನು ಹೇಳೋಕ್ಕೆ ಬರಬೇಡ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ ಅಜ್ಜಿಯವರು. ನಾನು ಇದನ್ನು ಹುಡುಗಿ ಹುಡುಗಿಗೆ ಕೊಡೋಕ್ಕೆ ತಂದಿದ್ದೀನಿ ಅಂದ್ಬಿಟ್ಟು ಅಜ್ಜಿ ಹೇಳ್ತಾ ಇರ್ತಾಳೆ. ಅಜ್ಜಿಗೋಸ್ಕರ ನನ್ನ ನಮ್ಮ ಮನೆ ಮಗನಿಗೋಸ್ಕರ ಅವಳು ಪ್ರಾಣನೇ ಕೊಟ್ಟಲು, ಅದನ್ನು ನೀವು ಮಾಡ್ತೀರಾ ಅಂತ ಹೇಳಿಬಿಟ್ಟು ಅಜ್ಜಿ ಕೇಳ್ತಾ ಇರ್ತಾರೆ. ಎಷ್ಟು ದಿನ ಹುಡುಗಿ ನಮ್ಮ ಮನೆಯವರಾಗಿರಲಿಲ್ಲ, ಈಗ ನಮ್ಮ ಮನೆಯಲ್ಲಿ ಒಬ್ಳಾಗಿದ್ದಾಳೆ, ಪಾಪ ನಾವು ಸೊಸೆ ಅಂತ ಹೇಳಿ ಒಪ್ಕೊಂಡಿಲ್ಲ ಅಂದ್ರೂ ಈ ಮನೆ ಹೋ ಬಿಟ್ಟು ಹೋಗಲಿಲ್ಲ. ಈ ಕಾಲದಲ್ಲೂ ಏನಾದರೂ ಒಂದು ಅಂದ್ಬಿಟ್ರೆ ಸಾಕು, ಎಲ್ಲರೂ ಕೂಡ ಏನಾದರೂ ಮಾಡ್ತಾರೆ. ಈ ಕಾಲದಲ್ಲಿ ಈ ಹುಡುಗಿಗೆ ನಾವು ಕೊಡಬಾರ್ದು, ಹಿಂಸೆ ಕೊಡಬಾರ್ದು, ಎಲ್ಲ ಕೊಟ್ಟಿದ್ದೀವಿ. ಆದರೂ ಅವಳು ನಮ್ಮ ಮನೆಗೋಸ್ಕರನೇ, ಅಜಿತ್ಗೋಸ್ಕರ ಏನೇನೆಲ್ಲ ಮಾಡಿದ್ದಾಳೆ. ಆ ರಾಣಾ ಮನೆ ಹತ್ರ ಹೋಗಿ ಕೂತ್ಕೊಂಡಿದ್ದಾಳೆ, ಎರಡು ಸತಿ ಧರಣಿ ಮಾಡಿದ್ದಾಳೆ. ಅಂತೂ ಹುಡ್ ಅಂಥ ಹುಡುಗಿಗೆ ನಾನು ಏನು ಕೊಟ್ಟಿಲ್ಲ ಅಂದರೆ ಮಾನವೀಯತೆ ಇಲ್ಲ ಅಂತ ಹೇಳಿ ಅನ್ಕೋತಾರೆ. ಅಂದಾಗ ಅಜ್ಜಿ ಅದಕ್ಕೆ ಇಷ್ಟೊಂದೆಲ್ಲ ಚೇಂಜ್ ಆಗಿಬಿಟ್ರ ನೀವು ಅಂತ ಹೇಳಿಬಿಟ್ಟು ಈ ಕಡೆ ಅಪೇಕ್ಷೆ ಅನ್ಕೋತಾ ಇರ್ತಾಳೆ. ಬಿಲ್ಡಪ್ಗೋಸ್ಕರ ಮಾಡ್ಕೊಂಡಿರ್ತಾಳೆ ಅಂದ್ಬಿಟ್ಟು ಈ ಅಶ್ವಿನಿನೂ ಕೂಡ ಹೇಳ್ತಾ ಇರ್ತಾಳೆ, ಸಾಕು ಸುಮ್ಮನೆ ಇರು, ಯಾಕೆ ಬಿಲ್ಡಪ್ಗೋಸ್ಕರ ತನ್ನ ಪ್ರಾಣನ ಕೊಡಲ್ಲ, ನೀನು ನೀನು ಕೊಡೋಕ್ಕೆ ರೆಡಿ ಇದೆಯಾ ಅಪೇಕ್ಷಾ, ನೀನು ಕೊಡ್ತೀಯಾ, ಯಾರಾದರೂ ಕೊಡೋಕ್ಕೆ ರೆಡಿ ಇದ್ದೀರಾ ಅಂತ ನನ್ನ ತನ್ನ ಗಂಡನಿಗೋಸ್ಕರ ಪ್ರಾಣನೇ ಕೊಟ್ಟ ದೇವತೆ ಅವಳು, ಅವಳಿಗೋಸ್ಕರ ನಾನು ಇಷ್ಟು ಮಾಡಿಲ್ಲ ಅಂದರೆ ಏನು ಅಂದ್ಬಿಟ್ಟು ಅಜ್ಜಿ ಹೇಳ್ತಾ ಇರ್ತಾರೆ. ಅಮ್ಮ, ಇವತ್ತು ಈ ಬಾಯಲ್ಲಿ ಈ ಮಾತನ್ನು ಕೇಳ್ತಿರೋದು ತುಂಬಾ ಖುಷಿ ಆಗ್ತಾಯಿದೆ. ಭೂಮಿನ ನೀವು ಇಷ್ಟೊಂದೆಲ್ಲ ಮನಸ್ಸಲ್ಲಿ ಇಟ್ಕೊಂಡಿದ್ದೀರಾ, ಒಳ್ಳೆಯದನ್ನೇ ಹೇಳ್ತಾ ಇದ್ದೀರಾ ಅಂದರೆ ತುಂಬ ಖುಷಿ ಆಗ್ತಿದೆ ಅಮ್ಮ ಅಂತ ಹೇಳಿಬಿಟ್ಟು ಈ ಕಡೆ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಹೌದು ಸ ಹೌದು, ತನ್ನ ಗಂಡನಿಗೋಸ್ಕರ ಪ್ರಾಣ ಕೊಡೋ ಹೆಂಡತಿ ಈ ಕಾಲದಲ್ಲಿ ಯಾರಿದ್ದಾರೆ ಸಂಗೀತ? ಅವಳು ಅಜಿತ್ಗೋಸ್ಕರ ಪ್ರಾಣ ಕೊಡ್ತಾ ಕೊಡ್ತಾ ಇದ್ದಾಳೆ, ಪ್ರಾಣ ಕೊಡೋಕ್ಕೂ ರೆಡಿಯಾಗಿದ್ದಾಳೆ. ಆಗಿದ್ದನ್ನು ಪಾಪ ಗುಂಡೆ.
ಗುಂಡೇಟು ತಿಂದು ಆಸ್ಪತ್ರೆಯಲ್ಲಿ ಇದ್ದು ಇಷ್ಟು ದಿನ ಅವಳಿಗೆ ಇಷ್ಟು ಮಾಡ್ತಾ ಇದ್ದೀನಿ ಅಷ್ಟೇ, ನಿನಗೆ ನಿಮ್ಗೆ ಯಾಕೆ ಸಹಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ, ದೊಡ್ಡ ದೊಡ್ಡ ದೊಡ್ಡೋಳಾಗಿ ನಾನು ಹೇಳ್ತಾ ಇದ್ದೀನಿ ಅಷ್ಟೇ ಅಂದ್ಬಿಟ್ಟು ಅಜ್ಜಿ ಹೇಳ್ತಾ ಇರ್ತಾರೆ. ಆಗ ಬಿಡಜ್ಜಿ, ನಿಮಗೆ ಅವಳು ವಶೀಕರಣ ಮಾಡ್ಕೊಂಡ್ಬಿಟ್ಟಿದ್ದಾಳೆ, ಅವಳು ನಮ್ಮ ಮನೇನ ಹಾಳು ಮಾಡೋಕ್ಕೆ ಬಂದಿರೋಳು, ಇಷ್ಟೊಂದೆಲ್ಲ ಪ್ರೀತಿ ತೋರಿಸ್ತಿದ್ದಾರೆ ಅಂದರೆ ಇದೇ ಅದೇನು ಹೇಳ್ತಾರಲ್ಲ ಹಾಗಾಯಿತು, ಈಗ ಏನೋ ಮಾಟ ಮಂತ್ರ ಎಲ್ಲ ಮಾಡಿ ಮಾಡಿಬಿಟ್ಟಿದ್ದಾಳೆ ಅಂತ ಹೇಳಿ ಅಪೇಕ್ಷೆ ಅವ್ರು ಹೇಳ್ತಾ ಇರ್ತಾಳೆ. ಅಪೇಕ್ಷೆ ಮುಚ್ತೀಯ ಬಾಯಿನ, ನೀನು ಸರಿ ಇಲ್ಲ ಅಂದರೆ ಎಲ್ಲನೂ ಸರಿ ಇಲ್ಲ ಅಂತ ಅಲ್ಲ ಅಂತ ಹೇಳಬಾರ್ದು, ಭೂಮಿ ತುಂಬ ಒಳ್ಳೆ ಹುಡುಗಿ ಅಂತ ಹೇಳಿಬಿಟ್ಟು ಸಂಗೀತ ಹೇಳ್ತಾ ಇರ್ತಾರೆ. ಅಪೇಕ್ಷೆ ನೀನು ಹೇಳಿದ್ರು ಅಷ್ಟೇ, ಭೂಮಿಗೆ ನಾನು ಈ ಬಳೆ ಕೊಟ್ಟೆ ಕೊಡ್ತೀನಿ, ತಂದಿದ್ದೀನಿ ತಂದಿದ್ದೀನಿ ಕೊಟ್ಟೆ ಕೊಡ್ತೀನಿ ಅಂತ ಹೇಳಿಬಿಟ್ಟು ಅಜ್ಜಿ ಹೇಳ್ತಾ ಇರ್ತಾರೆ. ಅವಳಿಗೋಸ್ಕರ ನನ್ನನ್ನೇ ಈ ಮನೆ ಬೇರೆಯವಳಾಗಿ ಮಾಡಿಬಿಟ್ರಾ ಅಂತ ಹೇಳಿಬಿಟ್ಟು ಅಜ್ಜಿ ಹತ್ರ ಅಪೇಕ್ಷೆಯವರು ಹೇಳ್ತಾ ಇರ್ತಾರೆ. ಆಗ ನಾನು ಇಷ್ಟೊಂದೆಲ್ಲ ನಿಮಿಷನೂ ಒಂದು ನಿಮಿಷನೂ ಕೂಡ ಈ ಮನೇಲಿ ಇರಲ್ಲ, ಈ ಭೂಮಿಗೆ ಏನಾದರೂ ಈ ಬಳೆಗಳನ್ನ ಕೊಟ್ಟರೆ ನಾನು ಈ ಮನೇಲಿ ನಿಜವಾಗ್ಲೂ ಇರಲ್ಲ, ನಾನು ನನ್ನ ಗಂಡನ ಮನೆಗೆ ಹೋಗ್ಬಿಡ್ತೀನಿ ಅಂತ ಹೇಳಿಬಿಟ್ಟು ಅಪೇಕ್ಷಾ ಅವರು ಅವ್ರ ಅಪ್ಪನ ಹತ್ರ ಹೇಳ್ತಾ ಇರ್ತಾರೆ. ಈ ಕಡೆ ಸಂಗೀತ ಇದ್ದವರು ಹೇಳಿದಾಗ ಸ ಸಂಗೀತಂಗೆ ಬೇಜಾರಾಗುತ್ತೆ. ಇನ್ನು ಅಪೇಕ್ಷಾ ಅವ್ರ ತಂದೆ ಅತ್ತೆ ನೀವು ಈ ಥರ ನಡ್ಕೊತಿರೋದು ಯಾಕೋ ಸರಿಯಿಲ್ಲ ಅಂತ ಅನಿಸುತ್ತೆ, ಅಪ್ಪುಗೆ ತುಂಬ ಬೇಜಾರಾಗೋಗಿದೆ, ಯಾವ ರೀತಿ ಮಾತಾಡ್ ಮಾತಾಡ್ತಿದ್ದಾಳೆ ಅಂತ ಹೇಳಿಬಿಟ್ಟು ಈ ಕಡೆ ಇದನ್ನೆಲ್ಲ ಕೇಳಿಸ್ಕೊಂಡಂಥ ಸಂಗೀತಂಗೆ ತುಂಬ ಬೇಜಾರಾಗುತ್ತೆ. ಇವರಿಗೆಲ್ಲ ಭೂಮಿ ಮೇಲೆ ಯಾಕೆ ಇಷ್ಟೊಂದೆಲ್ಲ ಕೋಪ, ಇಷ್ಟೊಂದೆಲ್ಲ ನಿಷ್ಠೂರ ಯಾಕೆ ಅಂತ ಹೇಳಿಬಿಟ್ಟು ಅಲ್ಲಿಂದ ಎದ್ದು ಹೋಗ್ಬಿಡ್ತಾರೆ. ಇನ್ನು ಗಣೇಶ ಹಬ್ಬದ ಜೋರಾಗಿ ಗಣೇಶ ಹಬ್ಬದ ಆಚರಣೆ ಮಾಡಿ ಮಾಡ್ತಾ ಇರ್ತಾರೆ. ಇನ್ನು ಹಾಲಲ್ಲಿ ಎಲ್ಲ ಪ್ರಿಪ್ರೇಷನ್ಸ್ ಕೂಡ ಎಲ್ಲ ರೆಡಿಯಾಗಿರುತ್ತೆ. ಎಲ್ಲಿ ಎಲ್ಲ ಸಹ ಎಲ್ಲರೂ ಎಲ್ಲರೂ ಸೇರಿ ಪೂಜೆನ ಮಾಡಬೇಕು ಅಂತ ಹೇಳಿ ಈ ಕಡೆ ಮುಂದಾಗ್ತಾ ಇರ್ತಾರೆ. ಈ ಕಡೆ ಭೂಮಿ ಮತ್ತು ಅಜಿತ್ ಪೂಜೆ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಎಲ್ಲನೂ ಸಹ ನಿಂತ್ಕೊಂಡಿರ್ತಾರೆ. ಅಜ್ಜಿ ಪೂಜೆ ಎಲ್ಲ ತಂದಿದ್ದೀರ ತಾನೇ, ತಂದಿಟ್ಟಿದ್ದೀರ ಅಲ್ವಾ, ಇನ್ನೇನು ಇವರೇ ತಾನೇ ಪೂಜೆ ಮಾಡೋದು, ಎಲ್ಲ ತಂದಿಟ್ಟಿದ್ದೀರಲ್ಲ ಪೂಜೆ ಮಾಡಿ ಅಂತ ಹೇಳಿ ಅಜ್ಜಿಯವ್ರು ಹೇಳ್ತಾ ಇರ್ತಾರೆ. ಆಗ ಹೇಳ್ತಾ ಇರ್ಬೇಕಾದ್ರೆ ಭೂಮಿ ಸಂಗೀತ ಇದ್ದವರು ಭೂಮಿ ನಿಂತ್ಕೋ, ನೀನು ಪೂಜೆ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಸಂಗೀತ ಹೇಳ್ತಾ ಇರ್ತಾರೆ. ಆಗ ಶ್ರವಣ್ ಇದ್ದವರು ಯಾಕಕ್ಕ ಏನಾಯಿತು, ಯಾಕೆ ಭೂಮಿ ಪೂಜೆ ಮಾಡೋದು ಬೇಡವಾ ಅಂತಿ ಅಂತಂತ ಅಂತಿದ್ದೀಯಾ ಯಾಕೆ ಅಂದಾಗ ಏನಾಯ್ತು ಏನಾಯ್ತು ಅಕ್ಕ ನಿನಗೆ, ಯಾಕೆ ಪೂಜೆ ಮಾಡಬಾರ್ದು ಅವಳು ಅವಳು ಅಂದಾಗ ಅನ್ ಯಾಕೆ ಈ ಥರ ಮಾತಾಡ್ತಿದ್ಯಾ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಯಾಕಮ್ಮ ಸಡನ್ನಾಗಿ ಈ ರೀತಿ ಹೇಳ್ತಾ ಇದೀಯಾ ಅಂತ ಹೇಳಿಬಿಟ್ಟು ಅಜ್ಜಿತು ಕೂಡ ಕೇಳ್ತಾ ಇರ್ತಾರೆ. ಆಗ ಏನತ್ತೆ ಏನತ್ತೆ ಈ ಈ ರೀತಿ ಹೇಳ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು ಭೂಮಿನೂ ಕೂಡ ಕೇಳ್ತಾ ಇರ್ತಾಳೆ. ಅಲ್ಲೊಂದು ಇಲ್ಲೊಂದು ಇಟ್ಕೊಂಡು ಪೂಜೆ ಮಾಡೋ ಅವಶ್ಯಕತೆ ಏನು ಬೇಡ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಸಂಗೀತ ಈಗ ಯಾರು ಏನಂದರು ನಿನ್ನ ಸೊಸೆಗೆ ಅಂತ ಹೇಳಿಬಿಟ್ಟು ಯಾರು ಈ ರೀತಿ ಹೇಳ್ತಾ ಇದೀಯ ಅಂದಾಗ, ಹೌದು ಅಮ್ಮ, ಪ್ರತಿ ಬಾರಿ ನಾನೇ ಜಗಳ ಮಾಡಿ ಮಾಡ್ತಾ ಇದ್ದೆ, ನಾನು ಸೊಸೆ ಕೈಲಿ ಪೂಜೆ ಮಾಡಿಸ್ಬೇಕು, ಅವಳಿಗೆ ಈ ಮನೇಲಿ ಸೊಸೆ ಸ್ಥಾನ ಸಿಗಬೇಕು ಅಂತ ಆದರೆ ಯಾರಿಗೂ ಇಷ್ಟ ಇರ್ತಿರ್ಲಿಲ್ಲ. ಅಂದರೆ ಈ ಕಡೆ ಇವಾಗ ಪೂಜೆ ಮಾಡೋಕ್ಕೆ ಹೋದರೆ ಎಷ್ಟೋ ಜನದ ಮನಸ್ಸಲ್ಲಿ ಏನೋ ಕಲ್ಮಶ ಇರುತ್ತೆ, ಅದನ್ನೆಲ್ಲ ನಾನು ಕ ಕಲಬೆರಕೆಗಳನ್ನ ಇಟ್ಕೊಂಡು ಅವ್ರ ಮುಂದೆ ಇವಳು ಪೂಜೆ ಮಾಡೋದು ಬೇಡ, ಇಷ್ಟೊಂದೆಲ್ಲ ಅವ್ರ ಕೈಲಿ ಪೂಜೆ ಮಾಡಿಸ್ಕೊಳ್ಳಿ ಅಮ್ಮ ಅಂತ ಹೇಳಿಬಿಟ್ಟು ಸಂಗೀತ ಅವರು ಹೇಳ್ತಾ ಇರ್ತಾರೆ. ಅಕ್ಕ ಇದೇನಕ್ಕ ಪೂಜೆ ಮಾಡೋಕ್ಕೆ ಈ ರೀತಿ ಹೇಳ್ತಾ ಇದ್ದೀಯ ನೀನು? ಭೂಮಿನೇ ತಾನೇ ಪೂಜೆ ಮಾಡಬೇಕು ಅಂತ ನೀನೇ ತಾನೇ ಮು ಹೇಳ್ತಾ ಇದ್ದೆ ಮುಂಚೆ, ಹೀಗೆ ಯಾಕೆ ಈ ರೀತಿ ಮಾತಾಡ್ತಿದ್ಯಾ? ನಿನಗೂ ನಿನಗೆ ಅರ್ಥ ಆಗ್ತಿಲ್ಲ. ಇಲ್ಲಿ ಕೆಲವರು ನನ್ನ ಸೊಸೆ ಪೂಜೆ ಮಾಡೋದು ಒಂದಿಷ್ಟು ಒಂದಷ್ಟು ಇಷ್ಟ ಇಲ್ಲ, ಮನಸ್ಸಲ್ಲೂ ನೋವು ಇಟ್ಕೊಂಡು ಬೇಜಾರು ಮಾಡಿಕೊಂಡು ನನ್ನ ಸೊಸೆ ಪೂಜೆ ಮಾಡಿದರೆ ಚೆನ್ನಾಗಿರಲ್ಲ, ಹೇಳು ಚೆನ್ನಾಗಿರುತ್ತಾ ಅಂತ ಹೇಳಿಬಿಟ್ಟು ಈ ಕಡೆ ಸಂಗೀತ ಅವರು ಶ್ರವಣ್ಣ ಕೇಳ್ತಾ ಇರಬೇಕಾದ್ರೆ, ನನ್ನ ಮಾತಿನ ಮೇಲೆ ನಿಮಗೆಲ್ಲ ಒಂಥರ ಬೇಜಾರಾಗ್ಬೋದು, ಇಲ್ಲಿಂದ ಹೋಗು ರೂಮ್ಗೆ ಅಂತ ಹೇಳಿಬಿಟ್ಟು ಭೂಮಿನ ರೂಮ್ಗೆ ಕಳಿಸ್ತಾರೆ. ಮತ್ತು ಅಶ್ವಿನಿ ಹೇಗೋ ಹೆಂಗೋ ನಮ್ಮ ಪ್ಲ್ಯಾನ್ ವರ್ಕ್ ಆಗ್ತಿದೆ ಅಂತ ಹೇಳಿಬಿಟ್ಟು ಇವಳೇ ಇವಳೇ ಹೋಗಿ ಹೋದರೆ ಸರಿ ಹೋಗುತ್ತೆ, ಒಳೊಳಗಡೆ ಖುಷಿ ಪಡ್ತಾ ಇರ್ತಾರೆ ಇಬ್ಬರು ಕೂಡ. ಆದರೆ ಅಜಿತ್ ಇದ್ದವರು, ಅಮ್ಮ ಸಡನ್ನಾಗಿ ಏನಾಯ್ತಮ್ಮ ನಿನಗೆ, ಯಾಕೆ ಈ ರೀತಿ ಆಡ್ತಾ ಇದ್ದೀಯಾ ಅಂತ ಹೇಳಿಬಿಟ್ಟು ತಾಯಿ ಮೇಲೆ ಮರ್ಯಾದೆ ಇನ್ನು ಅನ್ನೋದು ಇದ್ದರೆ ನೀನು ಬಾಯಿ ಮುಚ್ಕೊಂಡು ಇರು ಅಂತ ಹೇಳಿಬಿಟ್ಟು ಅಜಿತ್ಗೆ ಇಲ್ಲಿ ಸಂಗೀತ ಅವರು ಹೇಳ್ತಾ ಇರ್ತಾರೆ. ಆದರೆ ಪೂಜೆನ ಮಾಡಿಸಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿ ಭಿಕ್ಷೆ ಬೇಡ್ಕೊಂಡು ಪೂಜೆ ಮಾಡಿಸಿದ್ದೆ ಆವಾಗಲೇ. ಅಷ್ಟು ಅದು ಆಡ್ಕೊಂಡಾದರೂ ಇವತ್ತು ನಾನು ಪೂಜೆನ ಮಾಡಿಸಲ್ಲ, ನನ್ನ ಸೊಸೆ ಪೂಜೆ ಮಾಡಲ್ಲ ಅಂತ ಹೇಳಿ ರೂಮ್ ಹತ್ರ ಹೇಳಿ ಈ ಕಡೆ ಸಂಗೀತ ಅವರು ರೂಮ್ಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ಇನ್ನು ಅಜಿತ್ ಇದ್ದವರು ಅಮ್ಮ ಏನು ನಡೀತಾ ಇದೆ ಅಂದಾಗ ಕಣ್ಣು ಈ ಥರ ಕಣ್ಸನ್ನೆ ಮಾಡ್ತಾ ಇರ್ತಾರೆ. ಕಣ್ಸನ್ನೆ ಮಾಡ್ತಾ ಹೇಳ್ತಾ ಇರ್ತಾರೆ, ನೀನು ಬಾಯಿ ಮುಚ್ಚು, ಸುಮ್ಮನೆ ಇರು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಈ ಕಡೆ ಸ ಅಪೇಕ್ಷಾ ಮತ್ತು ಅಶ್ವಿನಿ ಬಂದಿದ್ದನ್ನು ನೋಡಿಬಿಟ್ಟು ಸಂಗೀತ ಅವರು ಭೂಮಿ ಮೇಲೆ ಗದ್ರದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ಅಜಿತ್ ಅವರು ಕೂಡ ಏನಿದು ಪೂಜೆನೂ ಮಾಡ್ತಿಲ್ಲ, ಹಿಂಗೆ ಹಿಂಗಾಗೋಯ್ತಲ್ಲ ನಮ್ಮ ಮನೇಲಿ, ತಾಳ್ಮೆ ಸಹನೆ ಅಂತ ಇದ್ದಿದ್ದೇ ನಮ್ಮ ಅಕ್ಕ, ಅವಳೇ ಇಷ್ಟೊಂದೆಲ್ಲ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾಳಲ್ಲ ಅಂತ ಹೇಳಿಬಿಟ್ಟು ಶ್ರವಣ್ ಅವ್ರು ಬೇಜಾರು ಮಾಡಿಕೊಂಡು ಮಾಡ್ಕೊತಾ ಇರ್ತಾರೆ. ಈ ಕಡೆ ಅಂದರೆ ಪೂಜೆ ಯಾರು ಮಾಡ್ತಾರೆ ಅಂತ ಹೇಳಿಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಇನ್ನು ಸಂಗೀತ ಇದ್ದವರು ಭೂಮಿನ ಕರ್ಕೊಂಡು ಮೇಲೆ ಹೋಗ್ತಾರೆ. ಹಾಗೆ ಅಲ್ಲಿಗೆ ನಮ್ಮ ಅಜಿತ್ ಕೂಡ ಹೋಗ್ತಾರೆ, ಹಿಂದೆನೇ ಹೋಗ್ತಾ ಇರ್ತಾರೆ. ಹಾಗೆ ಯಾರೇ ಏನೇ ಮಾಡಿದ್ರು ಯಾಕಮ್ಮ ಇಷ್ಟೊಂದೆಲ್ಲ ನಿಷ್ಠೂರವಾಗಿ ನಿಷ್ಠೂರವಾಗಿದೆಯಾ ನೀನು, ಭೂಮಿ ಪೂಜೆ ಮಾಡೋದು ಬೇಡವೇ ಬೇಡವಾ ಅಂತ ಹೇಳಿ ಫಸ್ಟ್ ಟೈಮ್ ನನ್ನ ನಾನು ನಿನ್ನ ಬಾಯಿಂದ ಕೇಳ್ತಾ ಇರೋದು ಯಾಕೆ ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ ಅಂತ ಅಂದಾಗ, ಅದಕ್ಕೆಲ್ಲ ಟೈಮ್ ಬಂದಾಗ ನಿನಗೆ ಗೊತ್ತಾಗುತ್ತೆ ಕಣೋ ಅಜಿತ, ಸುಮ್ಮನೆ ಇರು ಅಂತ ಹೇಳಿ ಭೂಮಿ ಮೇಲೆ ಕರ್ಕೊಂಡೋಗಿ ಹೋಗು, ನಾನು ಬರೋವರೆಗೂ ಅದೇ ರೂಮಲ್ಲಿ ಇರಬೇಕು ನೀನು, ನಾ ನಾನು ಕರೆಯೋವರೆಗೂ ಬರಬಾರ್ದು ಅಂದಾಗ ಆಯಿತು ಅತ್ತೆ ಅಂತ ಹೇಳಿ ಭೂಮಿ ನಿಂತ್ಕೊಂಡು ಅಲ್ಲಿಂದ ರೂಮ್ ಒಳಗೆ ಹೋಗ್ತಾ ಇರ್ತಾಳೆ. ಆಗ ನಿನಗೆ ನಾನು ಪೂಜೆನ ಮಾಡೋದು ಬೇಡ ಅನ್ ರೂಮ್ ಒಳಗಡೆ ಹೋಗು ಅಂತ ಹೇಳಿದ್ದು ನಿನಗೆ ಬೇಜಾರಾಗಲಿಲ್ವಾ ಅಂತ ಹೇಳಿ ಸಂಗೀತ ಅವ್ರು ಕೇಳ್ತಾ ಇರ್ತಾರೆ. ಆಗ ಯಾಕೆ ಕೇ ಯಾಕೆ ಈ ರೀತಿ ಕೇಳ್ತಾ ಇದ್ದೀರಾ, ಏನು ನೀವು ಏನು ಏನು ಹೇಳ್ತಿದ್ದೀರಾ, ಯಾಕೆ ಈ ರೀತಿ ಕೇಳ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿಯವರು ಕೇಳ್ತಾ ಇರ್ತಾರೆ. ಆಗ ನೀನು ನನ್ನ ಯಾವುದೇ ಜನ್ಮದ ಮಗಳಾಗಿದ್ದೆ ಅಂತ ಅನಿಸುತ್ತೆ ಅಂದ್ಬಿಟ್ಟು ಭೂಮಿನ ತಪ್ಕೊಳ್ತಾ ಇರ್ತಾರೆ ಸಂಗೀತ ಅವರು. ಅಷ್ಟರಲ್ಲಿ ಅಲ್ಲಿಗೆ ಅಜಿತ್ ಬರ್ತಾರೆ. ಅಜಿತ್ ಅವರು ಬಂದಾದಮೇಲೆ ಅವರಿಂದ ಫ್ರಾಡ್ ಅಶ್ವಿನಿ ಮತ್ತು ಅಪೇಕ್ಷೆ ಇಬ್ಬರೂ ಕೂಡ ಬರ್ತಾರೆ ಬರ್ತಾ ಇರ್ತಾರೆ. ಅಜಿತ್ ಬಂದು ಅಮ್ಮ ಏನು ನಡೀತಾ ಇದೆ ಇಲ್ಲಿ ಅಂತ ಹೇಳಿದಾಗ, ಸುಮ್ಮನೆ ಇರು ನಿನಗೆಲ್ಲ ಗೊತ್ತಾಗಲ್ಲ ಅಂತ ಹೇಳಿ ಹೋಗು ಹೋಗು ರೂಮ್ಗೆ ಅಂತ ಹೇಳಿಬಿಟ್ಟು ಬಯೋ ಥರ ರೂಮ್ಗೆ ಗದರಿಸ್ತಾ ಇರ್ತಾರೆ ಭೂಮಿನ ಹೋಗು ಒಳಗಡೆ ಅಂತ ಹೇಳಿ. ಈ ಕಡೆ ಅಪೇಕ್ಷೆ ಇದ್ದ ಇದ್ದವರು ಅದನ್ನು ನೋಡಿ ಹೆಂಗೋ ರೂಮ್ ಒಳಗಡೆ ಕಳಿಸಿದ್ರು, ಅಮ್ಮ ಬಾ ಹೋಗೋಣ ಅಂತ ಹೇಳಿಬಿಟ್ಟು ಮಾತಾಡಿಕೊಂಡು ಅದೇ ಇದೇ ತಾನೇ ನಮಗೂ ಬೇಕಾಗಿರೋದು ಅಂತ ಹೇಳಿ ಭೂಮಿ ಪೂಜೆ ಮಾಡಬಾರ್ದು ಅಷ್ಟೇ ನಮ್ಮ ಉದ್ದೇಶ ಅಂತ ಹೇಳಿಬಿಟ್ಟು ಅವರಿಬ್ಬರು ಕೂಡ ಮಾತಾಡಿಕೊಂಡು ಕೆಳಗಡೆ ಹೋಗ್ಬಿಡ್ತಾರೆ. ಇನ್ನು ಅಮ್ಮ ಏನಮ್ಮ ಇದು ಏನು ಮಾ ಏನು ಮಾಡ್ತಾ ಇದೀಯಾ ಅಂದಾಗ ಅಜಿತ್ ನಿನಗೆ ಬೇರೆ ಸ್ಪೆಷಲಾಗಿ ಹೇಳಬೇಕೇನೋ, ನಾನು ಏನೇ ಹೇಳಿದ್ರು ನಿಮ್ಮ ಒಳ್ಳೇದಕ್ಕೇ ಅಂತ ಹೇಳಿ ಕೆಳಗಡೆ ಕಳಿಸ್ತಾ ಇರ್ತಾರೆ. ಅಕ್ಕ ಇದು ಏನಕ್ಕ ಹಿಂಗೆ ಮಾಡ್ತಿದ್ಯಾ ನೀನು, ಪೂಜೆ ಮಾಡೋದಾದರೂ ಯಾರು ಈಗ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಶ್ರವಣ ಯಾರು ಏನು ಅಂತ ಹೇಳಿ ಹೇಳೋಣ, ಯಾರು ಇಷ್ಟೋ ಯಾರು ಇಷ್ಟನೋ ಅವರು ಪೂಜೆ ಮಾಡೇ ಮಾಡ್ತಾರೆ, ಸೊಸೆ ನ್ಯಾಯ ಕೊಡಿಸೋವರೆಗೂ ನಾನು ಇದನ್ನು ಇಲ್ಲಿಗೆ ಬಿಡೋದಿಲ್ಲ, ಆದಷ್ಟು ಬೇಗ ರೂಮ್ ಕದನ ತಟ್ಟಿ ಅಮ್ಮನೇ ಬಂದು ಕರ್ಕೊಂಡು ಹೋಗಬೇಕು, ಆ ರೀತಿ ಮಾಡ್ತೀನಿ ಅಂದ್ಬಿಟ್ಟು ಸಂಗೀತ ಅವ್ರ ಕೆಳಗಡೆ ಬರ್ತಾರೆ. ಏನಕ್ಕ ಮತ್ತೆ ಕೇಳ್ತಾ ಇದ್ದೀನಿ, ಯಾಕೆ ಭೂಮಿ ಪೂಜೆ ಮಾಡಬಾರ್ದಾ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅಂತ ಹೇಳ್ಬಿಟ್ಟು ಶ್ರವಣ್ ಅವ್ರು ಕೇಳ್ತಾ ಇರ್ತಾರೆ. ಇದೇನೋ ಶ್ರವಣ, ಪ್ರತಿ ವರ್ಷವೂ ಯಾವಾಗ್ಲೂ ನನ್ನ ನ್ಯಾಯ ನಮ್ಮ ಹತ್ರ ನ್ಯಾಯ ಎಲ್ಲ ವಾದ ಎಲ್ಲ ಮಾಡಿ ನನ್ನ ಸೊಸೆನೇ ಪೂಜೆ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ. Thank you for watching friends.